ಯಾವತ್ತು ಹೊರಟಿದ್ದು ನೀವು ಹುಬ್ಬಳ್ಳಿಯಿಂದ?
December 22 sir.
December 22. ಎಷ್ಟು ದಿವಸ ಆಯ್ತು ಇಲ್ಲಿಗೆ ಬರೋದಕ್ಕೆ?
ಇಲ್ಲಿಗೆ ಬರೋಕೆ 28 ದಿವಸ ಆಯಿತು ಸರ್.
28 ದಿವಸ ನಡೆದಿದೆ.
ದಿವಸಕ್ಕೆ 50-60 ನಡೀತಿದ್ದೆ ಸರ್.
ಊಟ ವ್ಯವಸ್ಥೆ ವಸತಿ ಎಲ್ಲ ಎಲ್ಲಿ, ಮಧ್ಯೆಯಲ್ಲಿ ಎಲ್ಲಿ ಉಳ್ಕೊಳ್ತಿದ್ರು ನೀವು?
ಊಟ ವ್ಯವಸ್ಥೆ ಅಂತಂದರೆ ಯಾರಾದರೂ ರಾಮನ್ ಭಕ್ತರ ಸಿಕ್ಕಿದ್ರೆ ಅವ್ರು ಊಟ ಗೀಟ ಮಾಡಿಸ್ತಿದ್ರು ಸರ್. ಇರೋದಂದರೆ ಎಲ್ಲಾದರೂ ನಾನು ಪೆಟ್ರೋಲ್ ಬಂಕ್ ಅಥವಾ ಗುಡಿ ಅಥವಾ ಆಶ್ರಮಲ್ಲಿ ಉಳ್ಕೊಂಡು ಬಂದಿದ್ದೇನೆ ಸರ್.
ಕೊನೆಗೂ ನೀವು Ayodhya ತಲುಪಿದ್ದೀರಿ. ಪ್ರಾಣ ಪ್ರತಿಷ್ಠಾಪನೆಗೆ ಇನ್ನೊಂದೇ ದಿವಸ ಬಾಕಿ ಉಳಿದಿದೆ. ಇಂಥ ಸಂದರ್ಭದಲ್ಲಿ ನೀವು ಏನು ಹೇಳ್ತೀರಿ?
ಏನಿಲ್ಲ ಸರ್, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ 22ಕ್ಕೆ ಯಾರು ಬರಬೇಡ ಅಂತ. ಆದರೆ ನಮ್ದೇನೋ ಖುಷಿ, ನಮ್ದೇನೋ ಭಕ್ತಿ, ಅದು ಬಂದಿದ್ದೀವಿ ನಾವು. ದೂರ ಹತ್ರ ನಿಂತ್ಕೊಂಡು ನಮ್ಮ ಪ್ರಭು ಶ್ರೀರಾಮವ್ರ ದರ್ಶನ ತೊಗೊಂಡು ಹೋಗ್ಬೇಕಂತ ಕಾಯ್ತಾ ಇದ್ದೇನೆ.
VIPಗಳೆಲ್ಲ ಬರೋಕ್ ಶುರು ಆಗ್ತಾರೆ. ನೀವೀಗ Ayodhya ಬಿಟ್ಟು ಹೊರಗಡೆ ಹೋಗ್ಬೇಕಾಗತ್ತೆ. ಎಲ್ಲಿಗೆ ಹೋಗ್ತೀರಿ?
ಇಲ್ಲ ಸರ್, Ayodhya ಒಳಗೆ ಇರ್ತೀನಿ. ಎಲ್ಲಾದರೂ ಒಂದು ಸ್ವಲ್ಪ ಜಾಗ ಸಿಕ್ಕಿದ್ರೆ ಇರ್ತೀನಿ, ಇದ್ದು ನಮ್ಮ ರಾಮನ ದರ್ಶನ ತೊಗೊಂಡೇ ನಾವು ಹೋಗ್ತೀನಿ ಸರ್.
ಯಾವತ್ತು ಹೊರಟಿದ್ದು ನೀವು ಹುಬ್ಬಳ್ಳಿಯಿಂದ?
December 22 sir.
December 22. ಎಷ್ಟು ದಿವಸ ಆಯ್ತು ಇಲ್ಲಿಗೆ ಬರೋದಕ್ಕೆ?
ಇಲ್ಲಿಗೆ ಬರೋಕೆ 28 ದಿವಸ ಆಯಿತು ಸರ್.
28 ದಿವಸ ನಡೆದಿದೆ.
ದಿವಸಕ್ಕೆ 50-60 ನಡೀತಿದ್ದೆ ಸರ್.
ಊಟ
Priya Jain home made chocolate business ಮಾಡಿ 35% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ವ್ಯವಸ್ಥೆ ವಸತಿ ಎಲ್ಲ ಎಲ್ಲಿ, ಮಧ್ಯೆಯಲ್ಲಿ ಎಲ್ಲಿ ಉಳ್ಕೊಳ್ತಿದ್ರು ನೀವು?
ಊಟ ವ್ಯವಸ್ಥೆ ಅಂತಂದರೆ ಯಾರಾದರೂ ರಾಮನ್ ಭಕ್ತರ ಸಿಕ್ಕಿದ್ರೆ ಅವ್ರು ಊಟ ಗೀಟ ಮಾಡಿಸ್ತಿದ್ರು ಸರ್. ಇರೋದಂದರೆ ಎಲ್ಲಾದರೂ ನಾನು ಪೆಟ್ರೋಲ್ ಬಂಕ್ ಅಥವಾ ಗುಡಿ ಅಥವಾ ಆಶ್ರಮಲ್ಲಿ ಉಳ್ಕೊಂಡು ಬಂದಿದ್ದೇನೆ ಸರ್.
ಕೊನೆಗೂ ನೀವು Ayodhya ತಲುಪಿದ್ದೀರಿ. ಪ್ರಾಣ ಪ್ರತಿಷ್ಠಾಪನೆಗೆ ಇನ್ನೊಂದೇ ದಿವಸ ಬಾಕಿ ಉಳಿದಿದೆ. ಇಂಥ ಸಂದರ್ಭದಲ್ಲಿ ನೀವು ಏನು ಹೇಳ್ತೀರಿ?
ಏನಿಲ್ಲ ಸರ್, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ 22ಕ್ಕೆ ಯಾರು ಬರಬೇಡ ಅಂತ. ಆದರೆ ನಮ್ದೇನೋ ಖುಷಿ, ನಮ್ದೇನೋ ಭಕ್ತಿ, ಅದು ಬಂದಿದ್ದೀವಿ ನಾವು. ದೂರ ಹತ್ರ ನಿಂತ್ಕೊಂಡು ನಮ್ಮ ಪ್ರಭು ಶ್ರೀರಾಮವ್ರ ದರ್ಶನ ತೊಗೊಂಡು ಹೋಗ್ಬೇಕಂತ ಕಾಯ್ತಾ ಇದ್ದೇನೆ.
VIPಗಳೆಲ್ಲ ಬರೋಕ್ ಶುರು ಆಗ್ತಾರೆ. ನೀವೀಗ Ayodhya ಬಿಟ್ಟು ಹೊರಗಡೆ ಹೋಗ್ಬೇಕಾಗತ್ತೆ. ಎಲ್ಲಿಗೆ ಹೋಗ್ತೀರಿ?
ಇಲ್ಲ ಸರ್, Ayodhya ಒಳಗೆ ಇರ್ತೀನಿ. ಎಲ್ಲಾದರೂ ಒಂದು ಸ್ವಲ್ಪ ಜಾಗ ಸಿಕ್ಕಿದ್ರೆ ಇರ್ತೀನಿ, ಇದ್ದು ನಮ್ಮ ರಾಮನ ದರ್ಶನ ತೊಗೊಂಡೇ ನಾವು ಹೋಗ್ತೀನಿ ಸರ್.
ಇದು ರಾಮಭಕ್ತ ಹೇಳ್ತಿರ್ತಕ್ಕಂಥ ಮತ್ತು ಹುಬ್ಬಳ್ಳಿಯಿಂದ Ayodhya ವರೆಗೂ ಕಾಲ್ನಡಿಗೆಯಲ್ಲಿ ಬಂದು ತಮ್ಮ ವ್ರತ ಸಂಕಲ್ಪವನ್ನ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Ayodhya.